ಕನ್ನಡದಲ್ಲಿ ಸ್ಟಾರ್ ಆಗಿ ಲೆಜೆಂಡ್ ನಟಿಯಾಗಿ ಅಭಿನಯಿಸಿದಂಥ ನಟಿ ಆರತಿ ಅವರು ಅಂತ ಹೇಳ್ಬೋದು. ಒಂದು ಕಾಲದಲ್ಲಿ ಆರತಿ, ಜಯಂತಿ, ಭಾರತಿ ಹೀಗೆ ಒಂದು ಇವ್ರದ್ದೊಂದು ಟೀಮ್ ಇತ್ತು ಅಂತ ಹೇಳ್ಬೋದು. ಯಾಕೆಂದರೆ ಅಷ್ಟು ಬೇಡಿಕೆಯಲ್ಲಿದ್ದಂಥ ನಟಿ ಅಂತ ಹೇಳ್ಬೋದು. ಸತಿಯ ಸಕ್ಕುಬ ಎಂಬ ಸಿನಿಮಾಗಳಲ್ಲಿ, ದೇವರ ಸಿನಿಮಾಗಳಾಗಿರ್ಬೋದು ಅಥವಾ ಫ್ಯಾಮಿಲಿ ಸಿನಿಮಾಗಳಾಗಿರ್ಬೋದು, ಆ್ಯಕ್ಷನ್ ಸಿನಿಮಾಗಳಲ್ಲೂ ಕೂಡ, ಪೊಲೀಸ್ ಪಾತ್ರದಲ್ಲೂ ಕೂಡ ತುಂಬಾ ಖಡಕ್ಕಾಗಿ ಬಾಂಬೆ ದಾದಾದಲ್ಲಿ ನೀವು ನೋಡಿರ್ಬೋದು ಪ್ರಭಾಕರ್ ಅವ್ರ ಜೊತೆ ಅತಿ ದೊಡ್ಡ ಹಿರಿಯ ನಟರು ನಟಿಸಿದಂಥ ಈ ನಟಿ ವೈಯಕ್ತಿಕ ಜೀವನದಲ್ಲಿ ಸಾಕಷ್ಟು ಏರಿಳಿತಗಳು ಕಂಡರು. ಅದರಲ್ಲಂತೂ ಪುಟ್ಟಣ್ಣ ಕಣಗಾಲ್ ಅವರ ವಿಚಾರದಲ್ಲಂತೂ ಇವರೇ ಮೋಸ ಮಾಡೋದು, ಅದೇ ಕಾರಣಕ್ಕಾಗಿ ಅವರು ಯೋಚನೆ ಮಾಡಿ ತೀರೇ ಹೋದರು ಅಂತಲೂ ಸಹ ಹೇಳಲಾಗುತ್ತೆ. ಇವತ್ತಿಗೂ ಸಹ ಅದನ್ನೇ ಮಾತಾಡ್ತಾರೆ. ಇನ್ನು ಇದೇ ಸಂದರ್ಭದಲ್ಲಿ ಇದೆಲ್ಲ ಗಾಸಿಪ್ಗಳು ಹರಿದಾಡೋಂಥ ಸಂದರ್ಭ 1995ರಲ್ಲಿ ಏಕಾಏಕಿ ಕಣ್ಮರೆ ಸಾಗಿ ಹೋಗ್ತಾರೆ ಅಥವಾ ಆರತಿಯವರು. ಇನ್ನು ಇದೇ ಸಂದರ್ಭ ಅಮೆರಿಕದಲ್ಲಿ ಹೋಗಿ ಸೆಟಲ್ ಕೂಡ ಆದರು ಅಂತ ಹೇಳಲಾಗುತ್ತೆ. ಅಲ್ಲಿದೆ ಪರ್ಮನೆಂಟ್ ಸಿಟಿಸನ್ಶಿಪ್ ಕೂಡ ಈಗ ತೆಗೆದುಕೊಂಡಿದ್ದಾರೆ. ಈಗ ಅಲ್ಲೇ ಇದ್ದಾರೆ ಆರತಿ ಅವರು ಅಂತ ಸಹ ಹೇಳಲಾಗ್ತಾ ಇದೆ. ಇಂದೆಲ್ಲ ನಾಳೆ ಚಿತ್ರರಂಗಕ್ಕೆ ವಾಪಸ್ ಬರ್ತಾರೆ ಅಂತ ಅಂದುಕೊಂಡ್ರು. ಬರೋಬ್ಬರಿ 35 ವರ್ಷಗಳ ಕಳೀತೀವಿ, ಇವತ್ತಿನ ವಾಪಸ್ಸಂತೂ ಬರೋದೇ ಇಲ್ಲ. ಚಿತ್ರರಂಗದಲ್ಲಿ ಸಹ ಇರಲಿ, ಅವರು ಬರೀ ಭಾರತಕ್ಕೆ ಬಂದೋಗೋದೇ ಕೂಡ ಇವತ್ತಿಗೆ ಸಹ ಗೊತ್ತಾಗೋದಿಲ್ಲ ಅಂತ ಹೇಳ್ಬೋದು. ಸದ್ಯ ಭಾರತದಲ್ಲಿ ಒಂದು 2-3 ಅನಾಥಾಶ್ರಮಗಳು ಟ್ರಸ್ಟ್ಗಳನ್ನು ತೆಗೆದುಕೊಂಡು ಉತ್ತರ ಕರ್ನಾಟಕದ ಕಡೆ ಅದನ್ನು ಸಹ ನೋಡ್ಕೊಳ್ತಿದ್ದಾರೆ ಅಂತಲೂ ಹೇಳಲಾಗುತ್ತೆ. ಹೀಗಾಗಿ ನಟಿ ಆರತಿ ಅವರು ಚಿತ್ರರಂಗದಿಂದ ದೂರವಾಗಿ ಇನ್ನಿಲ್ಲವಾದರು ಅಂತಲೇ ಸಹ ಹೇಳ್ಬೋದು.